ಸೊ ಈಲ್ಡ್ ಚೆನ್ನಾಗಿ ಬಂದಿದೆ, ಇಳುವರಿ ಚೆನ್ನಾಗಿದೆ. ಆಮೇಲೆ ನಮಗೆ ಅಂಡೊಡ್ಕ ಆಗೋದು ಇಲ್ಲ. ಇಲ್ಲೇ ನೋಡ್ಬೋದು ನೀವು, ಅಂಡೊಡ್ಕ ಎಲ್ಲೂ ಇಲ್ಲ. ಆಮೇಲೆ ಅಡಿಕೆ ಉದುರೋದು ಕಮ್ಮಿ ಆಗಿದೆ. ಸೊ ಈ ಸಲ ಇಳುವರಿ ಚೆನ್ನಾಗಿ ಬಂದಿದೆ. ಹೋದ ಸಲ 92 ಕ್ವಿಂಟಾಲ್ ಬಂದಿತ್ತು ಟೋಟಲ್ ಈಲ್ಡು 2.5 ಎಕರೆಗೆ. ಈಗ ಮೂರನೇ ಕೊಯ್ಲಿಗೆ ನಮಗೆ ಎಷ್ಟು ಹೋದ ವರ್ಷ ಸಿಕ್ಕಿರೋದು, ಫಸ್ಟ್ ಕೊಯ್ಲಲ್ಲಿ ನಮಗೆ ಹೋದ ವರ್ಷ 2 ಕ್ವಿಂಟಲ್ ಸಿಕ್ತು. ಸೆಕೆಂಡ್ನೇ ಕೊಯ್ಲಲ್ಲಿ 7.5 ಕ್ವಿಂಟಾಲು, ಮೂರನೇ ಕೊಯ್ಲಲ್ಲಿ 40 ಕ್ವಿಂಟಾಲು, ನಾಲ್ಕನೇ ಕೊಯ್ಲಲ್ಲಿ 30 ಕ್ವಿಂಟಾಲ್ ಸಿಕ್ಕಿತ್ತು. ಆಮೇಲೆ ಐದನೇ ಕೊಯ್ಲಲ್ಲಿ ಸಮಥಿಂಗ್ ಸಿಕ್ಕಿತ್ತು. ಟೋಟಲ್ಲು ನಮಗೆ ಹೋದ ವರ್ಷ 92 ಕ್ವಿಂಟಾಲ್ 50 ಕೆಜಿ ಆಗಿತ್ತು. ಈ ಸಲ ಆಲ್ರೆಡಿ ಇದನ್ನು ಬಿಟ್ಟೆ ನಮಗೆ 103 ಕ್ವಿಂಟಾಲ್ ಆಗಿದೆ. ಇವತ್ತು ಇದೆಷ್ಟಾಗುತ್ತೆ ನೋಡಬೇಕು. ಒಂದು 20 ಕ್ವಿಂಟಾಲ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀವಿ. ತೂಕ ಆದಮೇಲೆ ನಾನು ಹೇಳ್ತೀನಿ. ಇದೆ ನೋಡಿ ಗೊನೆ ಹೇಗಿದೆ, ಒಂದೊಂದು ಗೊನೆನೂ ಕೆಳಗಿಂದ ಬಿದ್ದರೆ ಎಲ್ಲ ಗೊನೆ ಭಾರಕ್ಕೆ ಉದುರೋಗುತ್ತೆ. ಗೊನೆ ಒಳಗಿರೋದು ನೋಡಿ ಗೊನೆ ಹೇಗಿದೆ ಒಂದೊಂದು. ನಾವು ಯೂಸ್ ಮಾಡಿರೋದು golden soil areca power, G ರಕ್ಷಕ್ಕು, green gold ಮತ್ತು ಜಿ ಅಸ್ತ್ರ. ನಮ್ಮ ಹತ್ರ ಪ್ಯಾಕೆಟ್ ಇಲ್ಲ. ಇದಿಷ್ಟು ಯೂಸ್ ಮಾಡಿ 4 ಟೈಮ್ ಡ್ರಂಚ್ ಮಾಡಿದ್ದೀವಿ. ಸೀಮೆ ಗೊಬ್ಬರ, ಫರ್ಟಿಲೈಸರು, ಸ್ಪ್ರೇ ಏನು ಬಳಸಿಲ್ಲ ನಾವು. ಒಂದೊಂದು ಮರದಲ್ಲೂ 6-7 ಗೊನೆ ಇದೆ. ಈಗ ಆಲ್ರೆಡಿ ಇದು ಮೂರನೇ ಕೊಯ್ಲು. ಒಂದೊಂದು ಮರದಲ್ಲಿ 3-3 ಗೊನೆ ಬಂದಿದೆ ಈ ಸಲ ಮೂರನೇ ಕೊಯ್ಲಿಗೆ. ಎಲ್ಲ ಯೂಸ್ ಮಾಡ್ಬೋದು. ಆಮೇಲೆ ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಇಟಿಗೆಹಳ್ಳಿ ಗ್ರಾಮ. ಇಲ್ಲಿ 2.5 ಎಕರೆ ಫ್ಲ್ಯಾಟಿಂದು ಅಡಿಕೆ. ನಮ್ಮದು 8ನೇ ವರ್ಷದ ಗಿಡ ಈ ಸಲ. ಸೊ ಎಲ್ಲಿಗೆ 1 ವೀಕ್ ಬಿಟ್ಟು ಸ್ಪ್ರೇ ಕೊಡ್ತೀವಿ ಇದಕ್ಕೂ ಗಿಡಕ್ಕೆ. Thank you friends. ಎಲ್ಲರೂ ಯೂಸ್ ಮಾಡ್ಬೋದು ರೈತರು, ಏನು ಖರ್ಚೆಲ್ಲ ಕಮ್ಮಿ ಆಗುತ್ತೆ. ಈ ಸಲ ನಮಗೆ ಫಸ್ಟ್ನೇ ಕೊಯ್ಲಲ್ಲಿ 5 ಕ್ವಿಂಟಾಲ್ ಸಿಕ್ಕಿದೆ. ಸೆಕೆಂಡ್ನೇ ಕೊಯ್ಲಲ್ಲಿ 22 ಕ್ವಿಂಟಾಲು 50 ಕೆಜಿ ಸಿಕ್ಕಿತ್ತು. ಆಮೇಲೆ ಮತ್ತು ಮೂರನೇ ಕೊಯ್ಲಲ್ಲಿ 70 ಕ್ವಿಂಟಾಲ್ ಸಿಕ್ಕಿದೆ. ಆಮೇಲೆ ಇದೊಂದು ಇವತ್ತು ತೂಕ ಮಾಡಬೇಕು. ಇನ್ನು ನಾಲ್ಕನೇ ಕೊಯ್ಲು 50 ಕ್ವಿಂಟಾಲ್ ಸಿಗುತ್ತೆ, ಇನ್ನೂ ಇದೆ. ಸೊ ಈ ಸಲ ಆಲ್ರೆಡಿ ಇದನ್ನು ಬಿಟ್ಟೆ ನಮಗೆ 103 ಕ್ವಿಂಟಾಲ್ ಆಗಿದೆ. ಇವತ್ತು ಇದೆಷ್ಟಾಗುತ್ತೆ ನೋಡಬೇಕು. ಒಂದು 20 ಕ್ವಿಂಟಾಲ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀವಿ. ತೂಕ ಆದಮೇಲೆ ನಾನು ಹೇಳ್ತೀನಿ. ಇದೆ ನೋಡಿ ಗೊನೆ ಹೇಗಿದೆ, ಒಂದೊಂದು ಗೊನೆನೂ ಕೆಳಗಿಂದ ಬಿದ್ದರೆ ಎಲ್ಲ ಗೊನೆ ಭಾರಕ್ಕೆ ಉದುರೋಗುತ್ತೆ ಗೊನೆ ಒಳಗಿರೋದು.
ನೋಡಿ ಗೊನೆ ಹೇಗಿದೆ ಒಂದೊಂದು. ನಾವು ಗೋಲ್ಡನ್ ಸಾಯಿಲ್ ಅರೇಕಾ ಪವರು, ಆಮೇಲೆ ಜಿ ಸೊ ಫಸ್ಟು ಜಿ ರಕ್ಷಕ, ಜಿ ಅಸ್ತ್ರ ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ಡ್ರೆಂಚ್ ಮಾಡಿದ್ದು. ಆಮೇಲೆ 10 ಡೇಸ್ ಬಿಟ್ಬಿಟ್ಟು golden soil areca power green gold. ಅದಾದಮೇಲಿಂದ second time drench ಮಾಡಿದಾಗ ನಾವು golden soil areca power green gold, ಅದಾದಮೇಲೆ 10 ಡೇಸ್ ಬಿಟ್ಬಿಟ್ಟು ಜಿ ಅಸ್ತ್ರ, ಆಮೇಲೆ ಜಿ ರಕ್ಷಕ್ಕೂ ಯೂಸ್ ಮಾಡಿದ್ವಿ.